ಹಾಯ್ ಫ್ರೆಂಡ್ಸ್, ನಮಸ್ತೆ, welcome back to my channel. So friends, ರಿಚ್ ಇಂಡಿಯಾ ದಲ್ಲಿ ನೀವು ಜಾಯ್ನ್ ಆಗಿ ನಿಮ್ಮ ಒಂದು ರೆಫರಲ್ ಕೋಡ್ ಅಥವಾ ಲಿಂಕ್ನ ನಿಮ್ಮ ಫ್ರೆಂಡ್ಸ್ ಜೊತೆಗೆ ಯಾವ ರೀತಿ ಶೇರ್ ಮಾಡ್ಕೊಳ್ಳೋದಂತೇಳಿ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಿಮಗೆ ಕೊಟ್ಟಿರುವಂತಹ ಮೇಲ್ I D and password ಏನಿದೆ ಅದನ್ನು ಹಾಕಿ ನೀವು ಲಾಗಿನ್ ಮಾಡಿದ್ದೀರಾ ಅಂತಂದರೆ ನಿಮ್ಮ ಒಂದು ಅಫಿಲಿಯೇಟ್ ಡ್ಯಾಶ್ಬೋರ್ಡ್ ಅನ್ನೋದು ಓಪನ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿಯಾಗಿ ನಿಮ್ಮ ಪ್ರೊಫೈಲ್ ಫೋಟೋ ಅನ್ನೋದು ಬರುತ್ತೆ. ಮೇಲ್ಗಡೆ ತ್ರೀ ಲೈನ್ ಡಾಟ್ಸ್ ಏನಿದೆ ಅದ್ರ ಮೇಲೆ ನೀವು ಕ್ಲಿಕ್ ಮಾಡಿದ್ದೀರಾ ಅಂತಂದರೆ ಸೊ ನಿಮಗೆ ಅಫಿಲಿಯೇಟ್ ಡ್ಯಾಶ್ಬೋರ್ಡ್ ಅನ್ನೋದು ಓಪನ್ ಆಗುತ್ತೆ. ಅಲ್ಲಿ ಕೆಳಗಡೆ ನೀವು ನೋಡ್ತಿರ್ಬೋದು ಅಫಿಲಿಯೇಟ್ ಲಿಂಕ್ ಅನ್ನೋ ಆಪ್ಷನ್ಸ್ ಇದೆಯಲ್ಲ, ಆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂದರೆ ಈ ರೀತಿಯಾಗಿ ಬರುತ್ತೆ. ಅಲ್ಲಿ ನೀವು ನೋಡ್ತಿರ್ಬೋದು ಮೈ ರೆಫರಲ್ ಲಿಂಕ್ ಅಂತ ಇದೆ. ನೀವು ಯಾವ ಪ್ಯಾಕೇಜ್ಗೆ ಜಾಯ್ನ್ ಆಗಿರ್ತೀರೋ ಆ ಒಂದು ಪ್ಯಾಕೇಜ್ ಲಿಂಕ್ ಅಲ್ಲಿರುತ್ತೆ. ಸಪೋಸ್ ನಿಮಗೆ ಬೇರೆ ಪ್ಯಾಕೇಜ್ ಏನಾದರೂ ಬೇಕಿತ್ತಂದರೆ ಕೆಳಗಡೆ ಜನ್ರೇಟ್ ಲಿಂಕ್ ಫಾರ್ ಅಂತ ಆಲ್ ಪ್ಯಾಕೇಜಸ್ ಅಂತಿದೆಯಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂದರೆ ಈ ರೀತಿ starter package two sixty rupees, intermediate package five hundred twelve rupees, expert package thousand fifty rupees ಇರುತ್ತೆ. So first package starter package ನೀವು ಕ್ಲಿಕ್ ಮಾಡಿ ಕೆಳಗಡೆ ಅಲ್ಲಿ ಕಾಪಿ ಲಿಂಕ್ ಮೇಲೆ ಕ್ಲಿಕ್ ಮಾಡಿದ್ದೀರಾ ಅಂದರೆ ಸೆಲೆಕ್ಟ್ ಆಗುತ್ತೆ. ಅದೇ ರೀತಿ intermediate package second one spoken ಇಂಗ್ಲೀಷ್ದು ನಿಮಗೆ ಫೈವ್ ಹಂಡ್ರೆಡ್ ಟ್ವೆಲ್ ರುಪೀಸ್ ಬೇಕಂದ್ರೂ ಅದನ್ನು ಕ್ಲಿಕ್ ಮಾಡಿ ಕಾಪಿ ಲಿಂಕ್ ಮಾಡಿದ್ದೀರಾ ಅಂದರೂ ಕೂಡ ನಿಮಗೆ ಲಿಂಕ್ ಅನ್ನೋದು ಸಿಗುತ್ತೆ. ಅದೇ ರೀತಿ ಎಕ್ಸ್ಪರ್ಟ್ ಪ್ಯಾಕೇಜ್, ಸೊ ಅದನ್ನು ಕೂಡ ನೀವೇನಾದರೂ ಸೆಲೆಕ್ಟ್ ಮಾಡಿ ಕಾಪಿ ಲಿಂಕ್ ಮಾಡಿದ್ದೀರಾ ಅಂತಂದರೆ ಸೆಲೆಕ್ಟ್ ಆಗುತ್ತೆ. ಸೊ ಈ ರೀತಿಯಾಗಿ ನೀವು ನಿಮ್ಮ ಲಿಂಕ್ನ ತಗೊಂಡು ವಾಟ್ಸಪ್ ಮುಖಾಂತರ ನಿಮ್ಮ ಒಂದು ಫ್ರೆಂಡ್ಸ್ಗೆ ನೀವು ಶೇರ್ ಮಾಡೋದ್ರ ಮುಖಾಂತರ ಸೊ ಇಲ್ಲಿ ನಿಮ್ಮ ಒಂದು ರೆಫರಲ್ ಕೋಡ್ನ ಶೇರ್ ಮಾಡ್ಕೋಬೋದು.